ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದ್ದು ಅಕ್ಷರಶಃ ಪಿತೂರಿ. ಯಾರೋ ಒಬ್ರು ಬಂದು ಅರ್ಜಿ ಸಲ್ಲಿಸ್ತಾರೆ, ಇನ್ನಾರದ ಹೆಸರನ್ನ ಮತಪಟ್ಟಿಯಿಂದ ಕೈಬಿಡಲಾಗುತ್ತೆ. ಹೀಗೆ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತಗಳನ್ನು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಅಳಿಸಿ ಹಾಕಲಾಗಿತ್ತು. ಈ ಮತಗಳ್ಳತನ ಅರಿವಿಗೆ ಬಂದ ಬಳಿಕ ಮತದಾರರನ್ನ ಮರು ಸೇರ್ಪಡೆ ಮಾಡಲಾಯಿತು. ಆದರೆ ಈ ಕೃತ್ಯದ ಹಿಂದೆ ಯಾರಿದ್ದಾರೆಂಬುದು ಪತ್ತೆ ಹಚ್ಚಲಾಗಿಲ್ಲ. ಹೀಗೆ ಅಳಿಸಿ ಹಾಕಿದ್ದ ಮತಗಳೆಲ್ಲವೂ ಕೂಡ Congress ಬೆಂಬಲಿತವಾಗಿದ್ದುವು ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ವೀಕ್ಷಕರೇ ನಮಸ್ಕಾರ. ಚುನಾವಣಾ ಆಯೋಗದ ವಿರುದ್ಧ ಮತಗಳ್ಳತನದ ಆರೋಪವನ್ನು Congress ಹೊರಿಸಿರುವ ಹೊತ್ತಲ್ಲೇ ರಾಜ್ಯದಲ್ಲಿ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತಗಳನ್ನು ಅಳಿಸಿ ಹಾಕಲು ಯತ್ನಿಸಿದ್ದು ಗೊತ್ತಾಗಿ ಎರಡೂವರೆ ವರ್ಷವಾದರೂ ಕೂಡ ಆರೋಪಿಗಳನ್ನು ಪತ್ತೆ ಹಚ್ಚಲಾಗಿಲ್ಲ. ಪ್ರಖ್ಯಾತ the Hindu ದಿನಪತ್ರಿಕೆ ಮುಖಪುಟ ಹಾಗೂ ರಾಷ್ಟ್ರೀಯ ಪುಟದಲ್ಲಿ ಭಾನುವಾರ ಪ್ರಕಟಿಸಿರುವಂತಹ ಒಂದು ವಿಸ್ತೃತ ವರದಿಯು ಗಂಭೀರ ಕಳವಳವನ್ನು ಹುಟ್ಟುಹಾಕಿದೆ. ಆಳಂದ ಕ್ಷೇತ್ರದಲ್ಲಿ ಕಾಣದ ಕೈಗಳು ಮಾಡಿದಂತಹ ಪಿತೂರಿಗಳು ಬಯಲಾದರೂ ಕೂಡ ಸೂಕ್ತ ತನಿಖೆಗೆ ಚುನಾವಣಾ ಆಯೋಗ ಸ್ಪಂದಿಸದೇ ಇರುವುದರಿಂದ ಪ್ರಕರಣ ಬಹುತೇಕ ಹಳ್ಳ ಹಿಡಿದಂತೆ ಕಾಣ್ತಾ ಇದೆ. ಅಪರಾಧ ತನಿಖಾ ವಿಭಾಗ ಅಂದರೆ ಸಿ I D ಪತ್ರಗಳ ಮೇಲೆ ಪತ್ರವನ್ನು ಬರೆದರೂ ಕೂಡ ಕೆಲವು ಮಹತ್ವದ ದಾಖಲೆಗಳನ್ನು ಆಯೋಗ ಒದಗಿಸ್ತಾ ಇಲ್ಲ ಏಕೆ ಎಂಬ ಪ್ರಶ್ನೆಯು ಕೂಡ ಇವತ್ತ ಉದ್ಭವಿಸಿದೆ. ಮಹದೇವಪುರ ಕ್ಷೇತ್ರದಲ್ಲಿ ಆಗಿರುವಂತಹ ಮತಗಳ್ಳತನದ ಕುರಿತು ಬಂದಿರುವಂತಹ ವರದಿ ಇರ್ಬೋದು, ದೇಶದ ವಿವಿಧೆಡೆ ಕೇಳಿ ಬಂದಿರುವಂತಹ ಮತಗಳ್ಳತನದ ಕುರಿತಂತೆ ಬಂದಿರುವಂತಹ ಆರೋಪಗಳಿರ್ಬೋದು, ಚುನಾವಣಾ ಆಯೋಗ ಸಮರ್ಪಕ ಉತ್ತರಗಳನ್ನು ನೀಡಿಲ್ಲ ಎಂಬುದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಇದೇ ಹೊತ್ತಲ್ಲಿ ಎರಡೂವರೆ ವರ್ಷದ ಹಿಂದೆ ನಮ್ಮದೇ ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ಬಯಲಾದರೂ ಕೂಡ ತಪ್ಪಿತಸ್ಥರನ್ನ ಹಿಡಿದು ಹಾಕಲು ಆಯೋಗ ಸಹಕರಿಸ್ತಿಲ್ಲ ಎಂಬುದು ಗಂಭೀರ ಸಂಗತಿಯಾಗುತ್ತೆ. ಆಳಂದದಲ್ಲಿ ಏನಾಯಿತು ಎಂಬುದನ್ನು ನಿಮ್ಮ ಮುಂದೆ ಇಡಬೇಕು. ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದ್ದು ಅಕ್ಷರಶಃ ಪಿತೂರಿ. ಯಾರೋ ಒಬ್ಬರು ಬಂದು ಅರ್ಜಿ ಸಲ್ಲಿಸ್ತಾರೆ, ಇನ್ನಾರದ ಹೆಸರನ್ನ ಮತಪಟ್ಟಿಯಿಂದ ಕೈಬಿಡಲಾಗುತ್ತೆ. ಹೀಗೆ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತಗಳನ್ನು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಅಳಿಸಿ ಹಾಕಲಾಗಿತ್ತು. ಈ ಮತಗಳ್ಳತನ ಅರಿವಿಗೆ ಬಂದ ಬಳಿಕ ಮತದಾರರನ್ನ ಮರು ಸೇರ್ಪಡೆ ಮಾಡಲಾಯಿತು. ಆದರೆ ಈ ಕೃತ್ಯದ ಹಿಂದೆ ಯಾರಿದ್ದಾರೆಂಬುದು ಪತ್ತೆ ಹಚ್ಚಲಾಗಿಲ್ಲ. ಹೀಗೆ ಅಳಿಸಿ ಹಾಕಿದ್ದ ಮತಗಳೆಲ್ಲವೂ ಕೂಡ Congress ಬೆಂಬಲಿತವಾಗಿದ್ದುವು ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಆರುನೂರ ತೊಂಬತ್ತೇಳು ಮತಗಳ ಅಂತರದಲ್ಲಿ BJP ಅಭ್ಯರ್ಥಿ ಸುಭಾಷ್ ಗುತ್ತೇದಾರ್ ವಿರುದ್ಧ ಸೋತಿದ್ದವರು Congress ನ ಹಿರಿಯ ನಾಯಕ ಬಿ ಆರ್ ಪಾಟೀಲ್. ಸಮಾಜವಾದಿ ಹಿನ್ನೆಲೆಯ ಪಾಟೀಲ್ರು ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದರು.
ಎಲೆಕ್ಷನ್ಗೂ ಮುನ್ನ ಆದಂತಹ ಬೆಳವಣಿಗೆಯಲ್ಲಿ ಸತ್ಯ ಸಂಗತಿಯೊಂದು ಪಾಟೀಲರ ಗಮನಕ್ಕೆ ಬಂತು. ಸಾವಿರಾರು ಮತದಾರರನ್ನ ಮತಪಟ್ಟಿಯಿಂದ ತೆಗೆದುಹಾಕ್ತಿರುವುದು ಸ್ವತಃ ಮತದಾರರಿಗೂ ಕೂಡ ಗೊತ್ತಿರಲಿಲ್ಲ. ಈ ಸುದ್ದಿ ಕೇಳಿ ಎಲ್ಲರಿಗೂ ಕೂಡ ಆಘಾತ ಆಯಿತು. ಬಹುಶಃ ಈ ಪ್ರಕರಣ ಮೊದಲೇ ಗೊತ್ತಾಗದೇ ಇದ್ದಿದ್ರೆ ಪಾಟೀಲರ ಚುನಾವಣಾ ಫಲಿತಾಂಶದ ಮೇಲೆ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಇತ್ತೆಂದೇ ಊಹಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗೆ ಮುನ್ನ ಫಾರ್ಮ್ ಏಳನ್ನು ನಕಲು ಮಾಡುವ ಮೂಲಕ ಮತದಾರರನ್ನು ತೆಗೆದುಹಾಕುವ ಪ್ರಯತ್ನ ನಡೆಸಲಾಗಿತ್ತು. ಸದರಿ ಪ್ರಕರಣದ ಸ್ಥಿತಿಯನ್ನ ಹಿರಿಯ ಪತ್ರಕರ್ತ ಆದಿತ್ಯ ಭಾರದ್ವಾಜ್ ಅವರು ಎಳೆ ಎಳೆಯಾಗಿ the Hindu ಪತ್ರಿಕೆಯಲ್ಲಿ ಬಿಚ್ಚಿಟ್ಟಿದ್ದಾರೆ. ಈ ಪ್ರಕರಣ ಹೇಗೆ ಬೆಳಕಿಗೆ ಬಂತು ಅನ್ನೋದನ್ನು ಒಂದಿಷ್ಟು ವಿಸ್ತೃತವಾಗಿ ನೋಡೋಣ. Congress ಅಭ್ಯರ್ಥಿಯಾಗಿದ್ದಂತಹ ಬಿ ಆರ್ ಪಾಟೀಲ್ರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ಮತಗಳ್ಳತನವನ್ನು ಗಮನಿಸ್ತಾರೆ. ಕ್ಷೇತ್ರದ ಮತದಾರರ ಅರಿವಿಗೆ ಬಾರದೆ ಅವರ ಹೆಸರುಗಳನ್ನು ಮತದಾರರ ಪಟ್ಟಿಯಿಂದ ಅಳಿಸಿ ಹಾಕಲು ಅರ್ಜಿಗಳನ್ನು ಸಲ್ಲಿಸಲಾಗ್ತಿದೆ ಎಂದು ಪಾಟೀಲರು ಹೇಳ್ತಾರೆ. ಜೊತೆಗೆ ಚುನಾವಣಾ ಆಯೋಗಕ್ಕೆ ತಕ್ಷಣವೇ ದೂರನ್ನು ಸಲ್ಲಿಸ್ತಾರೆ. ಆ ನಂತರ ಪ್ರಕರಣ ಸದ್ದು ಮಾಡುತ್ತೆ. ಬೂತ್ ಮಟ್ಟದ ಅಧಿಕಾರಿಯೊಬ್ಬರು ಅಂದರೆ ಬಿ ಎಲ್ ಒ ಒಬ್ಬರು ತಮ್ಮ ಸಹೋದರನ ಮತವನ್ನೇ ಅಳಿಸಿ ಹಾಕಲು ಕೋರಿರುವಂತಹ ಫಾರ್ಮ್ ಸೆವೆನ್ ಅರ್ಜಿಯನ್ನ ಗಮನಿಸ್ತಾರೆ. ಅದು ಅನಿರೀಕ್ಷಿತವಾಗಿ ಅವರ ಗಮನಕ್ಕೆ ಬರುತ್ತೆ. ಆದರೆ ಅವರ ಸಹೋದರ ಅರ್ಜಿಯನ್ನೇ ಸಲ್ಲಿಸಿರಲಿಲ್ಲ. ಈ ಬಿ ಎಲ್ ಒ ಸಹೋದರನು ನನ್ನ ಬೆಂಬಲಿಗ, ಅದೇ ಹಳ್ಳಿಯ ಇನ್ನೊಬ್ಬ ಮತದಾರರ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಅವರಿಗೂ ಅದರ ಬಗ್ಗೆ ತಿಳಿದಿರಲಿಲ್ಲ. ಇದು ನಮಗೆ ಮತಗಳ್ಳತನದ ಸುಳಿವನ್ನು ನೀಡಿತ್ತು ಅಂತಾರೆ ಬಿ ಆರ್ ಪಾಟೀಲ್ರು. ತಮ್ಮ ಗುರುತುಗಳನ್ನು ದುರುಪಯೋಗ ಮಾಡಿಕೊಂಡು ಫಾರ್ಮ್ ಏಳರ ಅರ್ಜಿಗಳನ್ನು ಸಲ್ಲಿಸಿ ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನು ಅಳಿಸಿ ಹಾಕಲು ಪ್ರಯತ್ನಿಸಿರುವಂತಹ ಸಂಬಂಧ ಅನೇಕ ಮತದಾರರು ತಮ್ಮ ದೂರುಗಳನ್ನು ಆಳಂದ ತಹಶೀಲ್ದಾರರಿಗೆ ಸಲ್ಲಿಸ್ತಾರೆ. ಈ ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ಆರು ಸಾವಿರದ ಹದಿನೆಂಟು ಅರ್ಜಿಗಳನ್ನು ಪರಿಶೀಲನೆ ಮಾಡಲಾಗುತ್ತೆ. ಆಳಂದದ ಚುನಾವಣಾಧಿಕಾರಿ ಮತ್ತು ಕಲಬುರಗಿಯ ಸಹಾಯಕ ಆಯುಕ್ತೆಯಾಗಿದ್ದಂತಹ ಮಮತಾ ದೇವಿ ಅವರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಇಪ್ಪತ್ತೊಂದರಂದು ಆಳಂದ ಪೊಲೀಸರಿಗೆ ದೂರನ್ನು ನೀಡಿ ಪ್ರಕರಣದ ಸ್ವರೂಪವನ್ನು ವಿವರಿಸ್ತಾರೆ. ಆರು ಸಾವಿರದ ಹದಿನೆಂಟು ಪ್ರಕರಣಗಳಲ್ಲಿ ಕೇವಲ ಇಪ್ಪತ್ನಾಲ್ಕು ಅರ್ಜಿಗಳು ಮಾತ್ರ ಅಸಲಿಯಾಗಿವೆ, ಅಂದರೆ ಸತ್ಯವಾಗಿವೆ. ಸದರಿ ಇಪ್ಪತ್ನಾಲ್ಕು ಅರ್ಜಿಗಳಿಗೆ ಸಂಬಂಧಿಸಿದ ಮತದಾರರು ತಮ್ಮ ಕ್ಷೇತ್ರವನ್ನು ಬೇರೆಡೆಗೆ ಬದಲಿಸಿದರಿಂದ ಇಲ್ಲಿನ ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ಅಳಿಸಿ ಹಾಕಲು ಕೋರಿರುವುದು ನಿಜ. ಆದರೆ ಉಳಿದ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಹೆಸರಿನಲ್ಲಿ ನಕಲಿ ಅರ್ಜಿಗಳನ್ನು ಸಲ್ಲಿಸಲಾಗಿದೆ ಎನ್ನುತ್ತಾರೆ ಮಮತಾದೇವಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಸುಳ್ಳು ಮತ್ತು ನಕಲಿ ದಾಖಲೆಗಳನ್ನು ಸಲ್ಲಿಸಿರುವ ಅಪರಿಚಿತ ವ್ಯಕ್ತಿಗಳ ವಿರುದ್ಧ F I R Aland police ಠಾಣೆಯಲ್ಲಿ ದಾಖಲಾಗುತ್ತೆ. ಅಂತಿಮವಾಗಿ ಈ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಹೆಸರುಗಳನ್ನು ಪಟ್ಟಿಯಲ್ಲಿ ಉಳಿಸಿಕೊಳ್ಳಲಾಗುತ್ತೆ. ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಿರಬಹುದು. ನಂತರ ಪ್ರಕರಣ ಏನಾಯಿತೆಂಬುದು ಮುಖ್ಯವಾಗುತ್ತೆ.
ಕಾರ್ಯಾಚರಣೆಯಲ್ಲಿ ಕಂಡುಬಂದ ಸತ್ಯಗಳನ್ನು ಒಮ್ಮೆ ಗಮನಿಸೋಣ. ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಆಗಿರುವಂತಹ ನಲವತ್ತೆರಡು ವರ್ಷದ ಶ್ರೀಶೈಲ ಬಾರಾಬಾಯಿ ಅವರು ಆಳಂದ ತಾಲೂಕಿನ ಸರಸಾಂಬ ಗ್ರಾಮದ ನಿವಾಸಿ. ಮತದಾರರ ಪಟ್ಟಿಯಿಂದ ತಮ್ಮ ಹೆಸರನ್ನು ಅಳಿಸಿ ಹಾಕುವಂತೆ ಅರ್ಜಿ ಸಲ್ಲಿಕೆಯಾಗಿದ್ದ ಸಂಬಂಧ ಅವರು ಅನೇಕ ವಿಚಾರಗಳನ್ನು ನೆನಪಿಸಿಕೊಳ್ತಾರೆ. ಸ್ಥಳಾಂತರವಾಗಿರುವ ಕಾರಣ ಹೆಸರು ಡಿಲೀಟ್ ಮಾಡಿ ಎಂದು ಅರ್ಜಿ ಸಲ್ಲಿಕೆಯಾಗಿರುತ್ತದೆ. ಇವರ ಹೆಸರನ್ನು ಭಾಗ ಸಂಖ್ಯೆ ಎಪ್ಪತ್ತೊಂದು ಕ್ರಮ ಸಂಖ್ಯೆ ಏಳ್ನೂರ ಎಪ್ಪತ್ತೈದರಲ್ಲಿ ಪಟ್ಟಿ ಮಾಡಲಾಗಿತ್ತು. ನಾನು ಈ ಗ್ರಾಮವನ್ನು ಬಿಟ್ಟು ಹೊರಗಡೆ ಹೋದವನಲ್ಲ, ಆದರೆ ಬಿ ಎಲ್ ಒ ಅವರು ಪರಿಶೀಲಿಸಲು ಬಂದಾಗ ಇಂತಹದೊಂದು ಅರ್ಜಿ ಇದೆ ಎಂದು ನನಗೆ ಗೊತ್ತಾಯಿತು. ನನ್ನ ಮತವನ್ನು ಡಿಲೀಟ್ ಮಾಡಲು ಬೇರೆಯವರು ಹೇಗೆ ಅರ್ಜಿ ಸಲ್ಲಿಸಿದರು ಎಂಬುದು ನನಗೆ ತಿಳಿದಿಲ್ಲ ಅನ್ನುತ್ತಾರೆ ಶ್ರೀಶೈಲ. ಭಾಗ ಸಂಖ್ಯೆ ಎಪ್ಪತ್ತೊಂದು ಕ್ರಮ ಸಂಖ್ಯೆ ಐನೂರ ಅರವತ್ತ್ಮೂರರಲ್ಲಿ ಪಟ್ಟಿ ಮಾಡಲಾದಂತಹ ಮತ್ತು ಸರಸಂಬ ಗ್ರಾಮದ ರೈತ ಕಾಶಿಂ ಅಲಿ ಅವರ ಸ್ಥಿತಿಯು ಕೂಡ ಇದಕ್ಕಿಂತ ಭಿನ್ನವಾಗಿಲ್ಲ. ನಿಮ್ಮ ಹೆಸರನ್ನು ಅಳಿಸಿ ಹಾಕಲು ಅರ್ಜಿ ಹಾಕಿದ್ದೀರಾ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಎಲ್ ಒ ಕೇಳಿದರು. ನನ್ನ ಮತವನ್ನು ಅಳಿಸಿ ಹಾಕಲಾಗಿದೆ ಎಂದು ಭಾವಿಸಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಗಳಲ್ಲಿ ನಾನು ಮತವನ್ನೇ ಚಲಾಯಿಸ್ತಿಲ್ಲ ಅಂತಾರೆ ಕಾಶಿಂ. ಆದರೆ ಅವರು ಎಲ್ಲಿ ವಾಸವಿದ್ದಾರೋ, ಅಂದರೆ ಅದೇ ಗ್ರಾಮದಲ್ಲಿ ಮೊದಲಿಂದಲೂ ವಾಸವಿದ್ದಾರೆ ಎಂಬುದನ್ನು ಗಮನಿಸಿದಂಥ ಅಧಿಕಾರಿಗಳು ನಕಲಿ ಅರ್ಜಿಯನ್ನು ವಜಾ ಮಾಡ್ತಾರೆ. ಏನು ಮೇಲೆ ಇಬ್ಬರನ್ನು ಉಲ್ಲೇಖಿಸುವಲ್ಲ, ಆ ಇಬ್ಬರ ಹೆಸರುಗಳನ್ನು ಅಳಿಸಿ ಹಾಕಲು ಫಾರ್ಮ್ ಏಳು ಅರ್ಜಿಯನ್ನು ಸೂರ್ಯಕಾಂತ್ ಗೋವಿನ್ ಎಂಬುವರ ಹೆಸರಲ್ಲಿ ಸಲ್ಲಿಸಲಾಗಿತ್ತು. ಖಾಸಗಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂತಹ ಸೂರ್ಯಕಾಂತ್ ಈಗ ಸರಸಂಬ ಗ್ರಾಮದಲ್ಲಿ ಮೆಡಿಕಲ್ ಶಾಪ್ ನಡೆಸ್ತಾ ಇದ್ದಾರೆ. ಜೊತೆಗೆ ಅದೇ ಭಾಗ ಸಂಖ್ಯೆ ಎಪ್ಪತ್ತೊಂದು ಕ್ರಮ ಸಂಖ್ಯೆ ಒಂದರಲ್ಲಿ ಮತದಾರರು ಕೂಡ ಆಗಿದ್ದಾರೆ. ಭಾಗ ಸಂಖ್ಯೆ ಎಪ್ಪತ್ತೊಂದರಿಂದ ಕೆಲವು ಮತದಾರರನ್ನು ಡಿಲೀಟ್ ಮಾಡಲು ನನ್ನ ಹೆಸರಿನಲ್ಲಿ ಒಂಬತ್ತು ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಅಲ್ಲಿ ನಾನು ಸಹ ಮತದಾರನಾಗಿದ್ದೇನೆ. ದುಷ್ಕರ್ಮಿಗಳು ಇದನ್ನು ಹೇಗೆ ಮಾಡಿದ್ದಾರೆ ಎಂಬುದು ನನಗೆ ತಿಳಿದಿಲ್ಲ. ಈ ಎಲ್ಲ ಅರ್ಜಿಗಳಲ್ಲಿ ಮತದಾರರ ಗುರುತಿನ ಚೀಟಿ ಸಂಖ್ಯೆ ಮತ್ತು ಫೋಟೋ ಸೇರಿದಂತೆ ನನ್ನ ಇತರ ವಿವರಗಳು ಕೂಡ ಸರಿಯಾಗಿದ್ರೂ ಕೂಡ ಪ್ರತಿ ಅರ್ಜಿಯಲ್ಲಿ ಫೋನ್ ನಂಬರ್ಗಳು ಬೇರೆ ಬೇರೆಯಾಗಿವೆ. ಈ ನಂಬರ್ಗಳಲ್ಲಿ ಯಾವುದೂ ನನಗೆ ಸೇರಿಲ್ಲ ಅಂತ the Hindu ಪತ್ರಿಕೆಗೆ ಆ ಸೂರ್ಯಕಾಂತ್ ಅವರು ಪ್ರತಿಕ್ರಿಯೆ ನೀಡುತ್ತಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅಳಿಸಿ ಹಾಕುವಂತೆ ಸಲ್ಲಿಸಲಾದಂತಹ ನಕಲಿ ಅರ್ಜಿಗಳಲ್ಲಿ ಉಲ್ಲೇಖಗೊಂಡಿರುವಂತಹ ಆಳಂದ ಕ್ಷೇತ್ರದ ಮತದಾರರ ಪ್ರತಿಕ್ರಿಯೆಗಳನ್ನು the Hindu ದಾಖಲಿಸಿದೆ. ಕೆಲವು ಪ್ರಕರಣಗಳಲ್ಲಿ ಇಡೀ ಮನೆಯವರೆಲ್ಲರ ಮತಗಳನ್ನು ಡಿಲೀಟ್ ಮಾಡುವಂತೆ ಅರ್ಜಿ ಹಾಕಿರುವುದು ಕೂಡ ಗೊತ್ತಾಗಿದೆ. ಉದಾಹರಣೆಗೆ ನಿವೃತ್ತ ಪೊಲೀಸ್ ವೀರಣ್ಣ ಹೊನಶೆಟ್ಟಿಯವರ ಮಾತುಗಳನ್ನು ಗಮನಿಸಬಹುದು.
ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದಂತಹ Congress ಸದಸ್ಯೆ ಹಾಗೂ ನನ್ನ ಪತ್ನಿಯೂ ಆಗಿರುವಂತಹ ರೇವಮ್ಮ ಅವರ ಹೆಸರು ಸೇರಿದಂತೆ ನಮ್ಮ ಕುಟುಂಬದಲ್ಲಿನ ಎಂಟು ಮತಗಳನ್ನು ಅಳಿಸಿ ಹಾಕಲು ನಕಲಿ ಅರ್ಜಿಗಳನ್ನು ಸಲ್ಲಿಸಲಾಗಿತ್ತು ಅನ್ನುತ್ತಾರೆ ವೀರಣ್ಣ. ಹೀಗೆ ಸಲ್ಲಿಕೆಯಾಗಿರುವಂತಹ ಅರ್ಜಿಗಳ ಮಾದರಿಯನ್ನು ಸೂಕ್ಷ್ಮವಾಗಿ ಗಮನಿಸಿರುವಂತಹ the Hindu ಭಾಗ ಸಂಖ್ಯೆ ಲೀಸ್ಟ್ಗಳಲ್ಲಿ ಉಲ್ಲೇಖಿಸಲಾಗಿರುವ ಮೊದಲ ಮತದಾರರ ಅಥವಾ ಅಪರೂಪಕ್ಕೊಮ್ಮೆ ಎರಡನೇ ಮತದಾರರ ಹೆಸರಿನಲ್ಲಿ ಇಂತಹ ಅರ್ಜಿಗಳನ್ನು ಸಲ್ಲಿಕೆ ಮಾಡಲಾಗಿದೆ ಎಂಬುದನ್ನು the Hindu ಉಲ್ಲೇಖಿಸುತ್ತೆ. ಇಂತಹ ಪ್ರಕರಣವನ್ನು ಸಿ I ಡಿಗೆ ವಹಿಸಲಾಯಿತು. ಹಾಗಾದರೆ ಸಿ I D ತನಿಖೆ ಏನಾಯಿತು ಎಂಬುದನ್ನು ನಿಮ್ಮ ಮುಂದೆ ಹೇಳಬೇಕು. ಎರಡೂವರೆ ವರ್ಷಗಳ ಕಾಲ ನಡೆದಂತಹ ತನಿಖೆಯ ನಂತರ ಪ್ರಕರಣ ಬಹುತೇಕ ನಿದ್ರಾವಸ್ಥೆಗೆ ಜಾರಿದೆ. ಇಲ್ಲಿಯವರೆಗೆ ನಡೆದಂತಹ ತನಿಖೆಯು ದೊಡ್ಡ ದೊಡ್ಡ ಖದೀಮರ ಸಂಕೀರ್ಣ ಜಾಲವನ್ನು ಬಯಲು ಮಾಡುವ ಪ್ರಯತ್ನವನ್ನು ಮಾಡಿರುವುದಂತೂ ಸತ್ಯ. ಆದರೆ ಹೆಚ್ಚಿನ ಪರಿಣಾಮಕಾರಿ ತನಿಖೆಗೆ ಚುನಾವಣಾ ಆಯೋಗ ಸ್ಪಂದಿಸ್ತಾ ಇಲ್ಲ. ಅವರ ಸ್ಪಂದನೆ ಈಗ ಅಗತ್ಯವಿದೆ, ಆದರೆ ಅದಾಗ್ತಾ ಇಲ್ಲ. ವಿವಾದಕ್ಕೆ ಕಾರಣವಾಗಿರುವಂತಹ ಫಾರ್ಮ್ ಏಳು ನಕಲಿ ಅರ್ಜಿಗಳನ್ನು ರಾಷ್ಟ್ರೀಯ ಮತದಾರರ ಸೇವಾ ಪೋರ್ಟಲ್ ಅಂದರೆ ಎನ್ ವಿ ಎಸ್ ಪಿಯಿಂದ ಮತ್ತು ಮತದಾರರ ಸಹಾಯವಾಣಿ ಅಪ್ಲಿಕೇಶನ್ ಅಂದರೆ ವಿ ಎಚ್ ಎಯಿಂದ ಮತ್ತು ಚುನಾವಣಾ ಆಯೋಗದ ಗರುಡ ಅಪ್ಲಿಕೇಶನ್ ಮೂಲಕ ಸಲ್ಲಿಸಿರುವುದು ಬೆಳಕಿಗೆ ಬಂದಿದೆ. ಈ ಪ್ಲಾಟ್ಫಾರ್ಮ್ಗಳ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ನೇರವಾಗಿ ಮತದಾರನೇ ಆಗಿರಬೇಕಂತ ಏನಿಲ್ಲ. ಮತದಾರನ ಪರ ಯಾರು ಬೇಕಾದರೂ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತೆ. ಡಿಜಿಟಲ್ ವ್ಯವಸ್ಥೆ ಮೂಲಕ ಅರ್ಜಿ ಹಾಕುವುದು ಗೊತ್ತಿಲ್ಲದವರು ಸಾಮಾನ್ಯವಾಗಿ ಸೈಬರ್ ಸೆಂಟರ್ನಲ್ಲೋ ಅಥವಾ ಬೇರೆ ಯಾರೋ ಈ ಥರ ಸೇವೆಗಳನ್ನು ಕೊಡ್ತಾರೋ ಅವರಿಂದ ಸಹಾಯ ಪಡೆದಿರುವಂತಹ ಸಾಧ್ಯತೆ ಇರುತ್ತದೆ. ಬಹುಶಃ ಮತದಾರನ ಮೊಬೈಲ್ ಸಂಖ್ಯೆಯು ಬೇರೆ ಬೇರೆ ಇರುವುದನ್ನು ನೋಡಿದ್ರೆ ನಕಲಿ ನಂಬರ್ಗಳ ಮೂಲಕ ಒ ಟಿ ಪಿಗಳನ್ನು ಪಡೆದುಕೊಂಡಿರುವ ಸಾಧ್ಯತೆ ಇದೆ ಎಂದು ಊಹಿಸಬಹುದು. ಈ ಜಾಲವನ್ನು ಪತ್ತೆ ಹಚ್ಚುವುದು ಸಿ I D ಮುಂದಿರುವ ಸವಾಲಾಗಿತ್ತು. ಸಿ I D ಮತ್ತು ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿ ನಡುವೆ ನಡೆದಿರುವಂತಹ ಪತ್ರ ವ್ಯವಹಾರಗಳು ಮತ್ತಷ್ಟು ಸಂಗತಿಗಳನ್ನು ತಿಳಿಸ್ತವೆ. ಈ ನಕಲಿ ಅರ್ಜಿಗಳನ್ನು ಎಲ್ಲಿಂದ ತುಂಬಲಾಗಿದೆ, ಯಾವ ಮಷಿನ್ ಬಳಸಲಾಗಿದೆ, I P address ಅಂದರೆ ಇಂಟರ್ನೆಟ್ ಪ್ರೋಟೋಕಾಲ್ ಲಾಗ್ಗಳು ಏನು, ದಿನಾಂಕ, ಸಮಯ, ಡೆಸ್ಟಿನೇಷನ್ I ಪಿಗಳೇನು, ಡೆಸ್ಟಿನೇಷನ್ ಪೋರ್ಟ್ಗಳೇನು, ಈ ವಿವರಗಳನ್ನು ಚುನಾವಣಾ ಆಯೋಗ ನೀಡಬೇಕು ಅಂತ ಸಿ I D ವಿನಂತಿಸಿತ್ತು. ಆದರೆ ಪದೇ ಪದೇ ಪತ್ರಗಳನ್ನು ಬರೆದರೂ ಕೂಡ ಆಯೋಗ ಪೂರ್ಣ ಪ್ರಮಾಣದಲ್ಲಿ ಸ್ಪಂದನೆಯನ್ನು ನೀಡಿಲ್ಲ. ಇದೇ ವರ್ಷ ಜನವರಿಯಿಂದ ಏಪ್ರಿಲ್ವರೆಗೆ ಏಳು ಪತ್ರಗಳನ್ನು, ಈ ಹಿಂದೆ ಐದು ಪತ್ರಗಳನ್ನು ಸಿ I D ಅಧಿಕಾರಿಗಳು ಚುನಾವಣಾ ಆಯೋಗಕ್ಕೆ ಕಳಿಸ್ತಾರೆ. ಮತ್ತದೇ ಮನವಿಗಳನ್ನು ಪುನರಾವರ್ತನೆ ಮಾಡಿದ್ದಾರೆ. ತನಿಖೆಯ ಸಮಯದಲ್ಲಿ I P ಲಾಗ್ಗಳನ್ನು ಒದಗಿಸಲಾಗಿದೆ.
ಡೆಸ್ಟಿನೇಷನ್ I P ಮತ್ತು ಡೆಸ್ಟಿನೇಷನ್ ಪೋರ್ಟ್ ಸಿಕ್ಕಿಲ್ಲ, ಆದ್ದರಿಂದ ಸಂಬಂಧಪಟ್ಟವರಿಗೆ ಇವುಗಳನ್ನು ಒದಗಿಸಲು ನಿರ್ದೇಶನವನ್ನು ನೀಡಬೇಕು ಅಂತ ವಿನಂತಿಸ್ತೇವೆ ಎಂಬ ಅಂಶ ಸಿ I ಡಿಯ ಪತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ನಿರ್ದಿಷ್ಟ ಪ್ರಶ್ನೆಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಎಂದು ಮೂಲಗಳು ತಿಳಿಸ್ತವೆ. ಡೆಸ್ಟಿನೇಷನ್ I ಪಿಗಳು ಮತ್ತು ಡೆಸ್ಟಿನೇಷನ್ ಪೋರ್ಟ್ಗಳಿಲ್ಲದೆ ತನಿಖೆ ಸ್ಥಗಿತಗೊಂಡಿದೆ. ಐದು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಫಾರ್ಮ್ ಸೆವೆನ್ ನಕಲಿ ಅರ್ಜಿಗಳ ದತ್ತಾಂಶವನ್ನು ಚುನಾವಣಾ ಆಯೋಗ ಹಂಚಿಕೊಂಡಿದೆ ಎಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಸಿ I D ಮೂಲಗಳು ಹೇಳಿದ್ವು. ನಾಲ್ಕು ಸಾವಿರದ ನಾಲ್ನೂರಕ್ಕೂ ಹೆಚ್ಚು ಅರ್ಜಿಗಳ ಬಗ್ಗೆ ಸಾಕಷ್ಟು ದತ್ತಾಂಶ ಇದ್ದರೂ ಉಳಿದವು ಅಪೂರ್ಣ ವಿವರಗಳನ್ನು ಹೊಂದಿದ್ವು. ಆಯೋಗದ ಮೂರು ಅಪ್ಲಿಕೇಶನ್ಗಳಲ್ಲಿ ಲಾಗಿನ್ I D ಮತ್ತು ಪಾಸ್ವರ್ಡ್ಗಳನ್ನು ರಚಿಸಲು ದುಷ್ಕರ್ಮಿಗಳು ಬಳಸಿರುವಂತಹ ಮೊಬೈಲ್ ಸಂಖ್ಯೆಗಳನ್ನು ಆಯೋಗ ಒದಗಿಸಿದೆ. ಇವುಗಳ ಮೂಲಕ ಎಲ್ಲ ನಕಲಿ ಫಾರ್ಮ್ ಸೆವೆನ್ಗಳನ್ನು ಸಲ್ಲಿಸಲಾಗಿದೆ. ನೀಡಲಾದ ದಾಖಲೆಗಳಲ್ಲಿ ಒಂಬತ್ತು ಮೊಬೈಲ್ ಸಂಖ್ಯೆಗಳನ್ನು ನಾವು ಪತ್ತೆ ಹಚ್ಚಿದ್ದೇವೆ. ಅವರು ಹೆಚ್ಚಾಗಿ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದವರಾಗಿದ್ದಾರೆ. ಈ ಮೊಬೈಲ್ ಸಂಖ್ಯೆಗಳ ಮಾಲೀಕರು ಚುನಾವಣಾ ಆಯೋಗದ ಯಾವುದೇ ಅಪ್ಲಿಕೇಶನ್ಗಳಲ್ಲಿ ಈ ಖಾತೆಗಳನ್ನು ಎಂದಿಗೂ ರಚಿಸಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಇವರಲ್ಲಿ ಹಲವರು ಡಿಜಿಟಲ್ ಅನಕ್ಷರಸ್ಥರು ಎಂದು ಹಿರಿಯ ಅಧಿಕಾರಿಯೊಬ್ಬರು ಪ್ರತಿಕ್ರಿಯೆ ನೀಡಿದ್ದಾರೆ. ಟೆಲಿಕಾಂ ಸೇವಾ ಪೂರೈಕೆದಾರರಿಗೆ ಪತ್ರ ಬರೆದಿರುವಂತಹ ಸಿ I ಡಿಯವರು I P four ಸ್ವರೂಪದ I P ವಿಳಾಸಗಳನ್ನು ಹೊಂದಿರುವಂತಹ ಸಾರ್ವಜನಿಕ ಇಂಟರ್ನೆಟ್ ಪ್ರೋಟೋಕಾಲ್ ವಿವರ ದಾಖಲೆ ಅಂದರೆ I P D R ಪಡೆದುಕೊಂಡಿದ್ದಾರೆ. ಪ್ರತಿ I P ಅಡ್ರೆಸ್ಗೆ ಡೈನಾಮಿಕ್ I P ಅಡ್ರೆಸ್ಗಳ ರೂಪದಲ್ಲಿ ಇನ್ನೂರಕ್ಕೂ ಹೆಚ್ಚು ಬಳಕೆದಾರರನ್ನು ಲಗತ್ತಿಸಲಾಗಿದೆ ಎಂದು ವರದಿಯಾಗಿದೆ. ಅಂದರೆ ಎಂಟು ಲಕ್ಷಕ್ಕೂ ಹೆಚ್ಚು ಸಾಧನಗಳನ್ನು ಪರಿಶೀಲಿಸಿ ತನಿಖೆ ಮಾಡುವುದೇ ಇದರ ಉದ್ದೇಶ ಎನ್ನುತ್ತವೆ ಮೂಲಗಳು. ಇಂಟರ್ನೆಟ್ಟಲ್ಲಿರುವಂತಹ ಯಾವುದೇ ಮಷಿನ್ನ I P address ಏನಿದೆ ಅದು ಅದರ ಡಿಜಿಟಲ್ ವಿಳಾಸವಾಗಿರುತ್ತೆ. ನಿರ್ದಿಷ್ಟ ವಹಿವಾಟು ಮಾಡಿದಂತಹ ಮಷೀನನ್ನು ಟ್ರ್ಯಾಕ್ ಮಾಡಲು ಇದನ್ನು ಬಳಸಲಾಗುತ್ತೆ. ಆದಾಗ್ಯೂ ಐ ಪಿಗಳು ಯಾವಾಗಲೂ ಸ್ಥಿರವಾಗಿರೋದಿಲ್ಲ. ಡೈನಾಮಿಕ್ I P ಅಂದರೆ ಸರ್ವರ್ನಿಂದ ಮಷಿನ್ಗೆ ನಿಯೋಜಿಸಲಾದಂತಹ ತಾತ್ಕಾಲಿಕ ಅಡ್ರೆಸ್ ಆಗಿರುತ್ತೆ. ಹುಡುಕಾಟವನ್ನು ಕಡಿಮೆ ಮಾಡಲು ಉದ್ದೇಶಿಸಿರುವಂತಹ C I D destination I ಪಿಗಳು ಮತ್ತು ಡೆಸ್ಟಿನೇಷನ್ ಪೋರ್ಟ್ಗಳನ್ನು ಹಂಚಿಕೊಳ್ಳಿ ಅಂತ ಆಯೋಗದ ಬಳಿ ಕೇಳ್ತಾ ಬಂದಿದೆ. ಡೆಸ್ಟಿನೇಷನ್ I P ಸಿಕ್ಕರೆ ಆರೋಪಿಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು ಅಂತ ನಿರೀಕ್ಷಿಸಲಾಗ್ತಾ ಇದೆ. ಆದರೆ ಆಯೋಗ ಇವುಗಳನ್ನು ಒದಗಿಸ್ತಾ ಇಲ್ಲ. ಇವೆಲ್ಲವೂ ಕೂಡ ಅನುಮಾನಗಳನ್ನು ಹುಟ್ಟುಹಾಕ್ತವೆ. ಇಂತಹ ಅನೇಕ ಆಘಾತಕಾರಿ ಸಂಗತಿಗಳನ್ನು the Hindu ವರದಿ ಬಯಲಿಗೆಳೀತದೆ. ರಾಷ್ಟ್ರ ಮಟ್ಟದಲ್ಲಿ ಮತಗಳ್ಳತನ ವಿರೋಧಿ ಆಂದೋಲನವನ್ನು ಲೋಕಸಭೆ ವಿರೋಧ ಪಕ್ಷದ ನಾಯಕ Rahul Gandhi ಅವರು ತುಂಬ ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದ್ದಾರೆ. ಅವರು ಎತ್ತಿರುವಂತಹ ಪ್ರಶ್ನೆಗಳು ಗಂಭೀರ ಸ್ವರೂಪದಾಗಿವೆ. ಇದೇ ಹೊತ್ತಲ್ಲಿ ದೇಶದ ವಿವಿಧೆಡೆ ನಡೆದಿರುವಂತಹ ಮತಕಳವು ಪ್ರಕರಣಗಳ ಸ್ಥಿತಿಗತಿ ಮತ್ತೆ ಚರ್ಚೆಗೆ ಬರ್ತಾ ಇದೆ.
ಆಳಂದ ಕ್ಷೇತ್ರದ ಕೇಸ್ ಮತ್ತು ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಬಿ ಆರ್ ಪಾಟೀಲರು ಅತಿ ಕಡಿಮೆ ಅಂತರದಲ್ಲಿ ಸೋತ ರೀತಿಗೂ ಏನಾದರೂ ಸಂಬಂಧ ಇದೆಯಾ? ಈ ಮತ ಕಳವು ಬಹಳ ಹಿಂದಿನಿಂದಲೂ ನಡೀತಾ ಇತ್ತಾ? ಚುನಾವಣಾ ಆಯೋಗ ಈ ಕುರಿತು ಮಾತನಾಡ್ತಾ ಇಲ್ಲ ಏಕೆ ಎಂಬಿತ್ಯಾದಿ ಪ್ರಶ್ನೆಗಳನ್ನು the Hindu ವರದಿ ಮುನ್ನೆಲೆಗೆ ತಂದಿರುವುದಂತೂ ಸತ್ಯ. ಆಯೋಗ ಉತ್ತರ ಕೊಡ್ತದೆ ಎಂಬ ನಿರೀಕ್ಷೆ ಇಟ್ಟುಕೊಳ್ಬಹುದೇ ಎಂಬುದೇ ನಮ್ಮ ಮುಂದಿರುವಂತಹ ಸದ್ಯದ ಪ್ರಶ್ನೆ. ಮುಂದೆ ಏನಾಗುತ್ತೆ ನೋಡೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.